ನೋಡಿ, ಈ ರೀತಿ ಉಟ್ಟಿದ್ದೀನಿ ಸೀರೆನ. ಹೇಗಿದೆ ಕಮೆಂಟ್ ಮಾಡಿ. ಈಗ ರೆಡಿ ಆಗೋದಷ್ಟೇ ಬಾಕಿ. ಹೇರ್ ಸ್ಟೈಲ್ ಈ ರೀತಿ ಬಾಚಿದ್ದೀನಿ, ಮತ್ತು ವಾಲೆ ಇದು ಹಾಕ್ಕೊಂಡಿದ್ದೀನಿ, ಇಷ್ಟ ಹಾಕ್ಕೊಂಡಿದ್ದೀನಿ, ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಸೀರೆಲ್ಲ ಉಟ್ಟಾಗ ಅದಕ್ಕೆ ತಕ್ಕನಂಗೆ ರೆಡಿ ಆಗ್ತೀನಿ, ಅದನ್ನು ನಿಮ್ಗೆ ತೋರಿಸ್ತೀನಿ, ಓಕೆನಾ? ಈಗ Makeup ಆಗಬೇಕು. ಸುಮಾರು 2 ತಿಂಗಳ ನಂತರ Makeup ಆಗ್ತಾಯಿರೋದು, ನೀಟಾಗಿ ರೆಡಿ ಆಗ್ತಾಯಿರೋದು, ಅದೇಂತಾರಲ್ಲ, ಖುಷಿಯಿಂದ ರೆಡಿ ಆಗ್ತಾಯಿರೋದು. ಓಕೆ, ನನ್ನ ಸ್ಕಿನ್ಗೆ ಹಾಕೋದು ಕ್ರೀಮು ಫೇರ್ ಆ್ಯಂಡ್ ಲವ್ಲಿ ಬಿಟ್ಟರೆ, ವಿಕೋ ಟರ್ಮರಿಕ್ಕು ಬಿಟ್ಟರೆ ಇದು ಇಷ್ಟು ಹಾಕಿದ್ರೆ ನನ್ನ ಸ್ಕಿನ್ಗೆ ಏನು ಡ್ಯಾಮೇಜ್ ಆಗೋಲ್ಲ. ನಾನು ಇದನ್ನು ಬಳಸಲ್ಲ, ಇದನ್ನು ನನಗೆ ಅಷ್ಟಾಗಿ ಇಷ್ಟ ಇಲ್ಲ. ಒಂಥರ ಒಂಥರ ಒಲ್ಟು ಒಲ್ಟಂಗೆ ಸ್ಕಿನ್ ಆಗುತ್ತೆ, ಅದಕ್ಕೆ ನಾನು ಇದು ಬಳಸೋಕ್ಕೆ ಹೋಗಲ್ಲ ಜಾಸ್ತಿ. ಹಾಂ, ನಾನು ಬಳಸುವಂಥ ಕ್ರೀಮ್ ಇದು ನೋಡಿ. ಕೇಳ್ತಾಯಿದ್ರು, ಅಕ್ಕ ನಿಮ್ಮ ಸ್ಕಿನ್ಗೆ ಯಾವುದು ಅಪ್ಲೈ ಮಾಡ್ತೀರಾ ಕ್ರೀಮ್ನ ಅಂತ. ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಹಿಮಾಮಿ ಮಲೈ ಕೇಸರ್ ಕೋಲ್ಡ್ ಕ್ರೀಮ್ ಇದನ್ನು ಹಚ್ತೀನಿ ನಾನು. ನೋಡಿ, ಈ ಕ್ರೀಮ್ ಹಚ್ಚೋದು ನಾನು. ಈ ಕ್ರೀಮ್ ಹಚ್ಚಿದ್ರೆ ನಂಗೆ ಒಂಥರ ಆಯಿಲು ಥರ ಮತ್ತು ಒಂಥರ ಏನೋ ಚೆನ್ನಾಗಿರುತ್ತೆ ನನಗೆ. ಅದು ಫೇರ್ ಆ್ಯಂಡ್ ಲವ್ಲಿ ಹಚ್ಚೋಕ್ಕೆ ಹೋದರೆ ಒಂಥರ ಮೆತ್ಕೊಂಡಂಗೆ ಫೀಲ್ ಕೊಡುತ್ತೆ. ಅಂದರೆ ಇದು ನೀಟಾಗಿ ಐಬ್ರೋಸ್ ಎಲ್ಲ ಚೆನ್ನಾಗಿ ಕಾಣುತ್ತೆ ಈ ಕ್ರೀಮಲ್ಲಿ. ನೋಡಿ, ಅವಲೇ ಐಬ್ರೋ ಕಾಣ್ತಾ ಇರಲಿಲ್ಲಲ್ಲ ನೋಡಿ, ಇಷ್ಟೇ.
ಕೊಬ್ಬರಿ 40 ರೂಪಾಯಿ ಕೊಬ್ಬರಿ, 30 ರೂಪಾಯಿ ಬಿಸಿ ಬರುತ್ತೆ.
ತಂದ್ಯಾ? ಏ ಹುಷಾರು. ಹೌದು, ನಾನೆಲ್ಲ ತೊಗೊಂಬರ್ತೀನಿ ನಾಳೆಗೆ. ಅದಕ್ಕೆ ನಾಳೆ ನಾಡಿದ್ರಲ್ಲಿ ರೇಷನ್ ಎಲ್ಲ ತರ್ತೀನಿ.
ಹ್ಞೂ ಹ್ಞೂ
ಸುಮ್ಮನೆ ಯಾಕೆ ನಿನಗೆ ತರಕ್ಕೆ ಬರಲ್ಲ ಅಂತ ನಾನು ಅಷ್ಟು ಹೇಳಿದ್ದಷ್ಟೆ.
ಅಷ್ಟೇನಾ ಕಣಮ್ಮ?
ಓಕೆ ಕಣಮ್ಮ, ಸರಿ ಕಣಮ್ಮ.
ಸರಿ ಕಣಮ್ಮ.
ನೋಡಿ, ಅವಲ್ಲೇ ತೋರಿಸಿದ್ನಲ್ಲ, ಈ ವಾಲೆ ಹಾಕ್ಕೊಂಡಿದ್ದೀನಿ.
ಹೇಳ್ದ? ಕೇಳಿ ಕೇಳು, ಪೂರ್ತಿ ಪೂರ್ತಿ ಕೇಳು.
ರೆಡಿಯಾಗಿದ್ದೀನಿ. ಕ್ರೀಮ್ ಹಚ್ಕೊಳ್ಳೋದು ಮಾತ್ರ ತೋರಿಸಿದ್ದು, ಮಿಕ್ಕಿದೆಲ್ಲ ಏನು ಇದು ಮಾಡೋಕ್ಕೋಗಿಲ್ಲ.
ಫ್ರೀ ಇದೆಯಾ ಈಗ? ಫ್ರೀ ಇದೆಯಾ?
ನೋಡಿ, ಫೈನಲ್ ಈ ರೀತಿ ರೆಡಿಯಾಗಿದ್ದೀನಿ.
ಆಮೇಲೆ ಸರ್ 268 ಆಯಿತು ಅಂದರು.
ಎಲ್ಲ ರೆಡಿಯಾಗಿದ್ದೀನಿ.
ಸರ್ ನೋಡಿ, ನೀವು ಹಾಸನ ಕಡೆಯಿಂದ ಬಂದರೆ 230 ಲಾಸ್ಟ್ ಆಗುತ್ತೆ.
ಲಿಪ್ಸ್ಟಿಕ್ ಒಂದು ಹಾಕ್ಕೊಂಡಿಲ್ಲ, ಈಗ ಲಿಪ್ಸ್ಟಿಕ್ ಒಂದು ಹಾಕ್ಕೊಂಬಿಡ್ತೀನಿ.
ನೀವು ಈ ಥರ ಬಂದರೆ ನಾನು ಕೊಡೋಕ್ಕೆ ನನಗೂ ಕಷ್ಟ ಆಗುತ್ತೆ ಸರ್. ಕಸ್ಟಮರ್ಗೆ ಅಷ್ಟೊಂದು ರೇಟ್ ನಾವು ಮಾಡಿಲ್ಲ, ನಾವು ಮಾಡಿರೋದೇ 13 ರೂಪಾಯಿ ಅಷ್ಟೇ ಮಾಡಿರೋದು ಅಂತ ಹೇಳಿದೆ. ಆಮೇಲೆ ಸೈಯದ್ ಓನರ್ ಇದ್ದಾರಲ್ಲ, ಅವ್ರ ಓನರ್ಗೆ ಕಾಂಪ್ಲೇಂಟ್ಸ್ ಹಾಕ್ತೀನಿ ಸರ್ ಅಂತ ಹೇಳಿದೆ. ಕಾಂಪ್ಲೇಂಟ್ಸ್ ಹಾಕಿದ್ರು. ಸರ್ ನೋಡಿ, ನಿಮಗೆ ಲೊಕೇಶನ್ ಕಳಿಸ್ತೀನಿ, ಅಲ್ಲಿಂದ ಬೆಂಗಳೂರಿಗೆ ಎಷ್ಟಾಗುತ್ತೆ ನೋಡಿ ಅಂದರು. 230 ಆಗುತ್ತೆ ಸರ್ ಅಂದರು. ಈಗ ನೋಡಿ ಸರ್, ಈಗ ನಿಮ್ಮ ಡ್ರೈವರ್ 260 ಹೇಳ್ತಾ ಇದ್ದಾನೆ, ನಾನು ಹೆಂಗೆ ಕೊಡಲಿ ಹೇಳಿ ಅಂದರೆ, ಅದಕ್ಕೆ ಇವಾಗ ಏನು ಮಾಡಿದೆ ಸರ್ ಅಂದರು. ಈಗ ಫಸ್ಟೇ ಹೇಳ್ಬಿಟ್ಟಿದ್ರೆ ಆಗಿರೋದು, ಫಸ್ಟೇ ಹೇಳ್ದಲ್ಲ ಸರ್, ಮೈಸೂರು ಬರಬೇಕಾದ್ರೆ ಶನಿವಾರ ಸಂತೆಯಿಂದ ನನಗೆ ಹಾಸನದಿಂದ ನಮ್ಗೆ ಹತ್ರ ಆಗೋದು.
ಲಿಪ್ಸ್ಟಿಕ್ ಜಾಸ್ತಿ ಇರುತ್ತಲ್ಲ, ಆವಾಗ ಹಿಂಗೆ ಮಾಡ್ಕೊತೀನಿ.
ಬಟ್ ನಿಮ್ಮ ಡ್ರೈವರು ಕೂಡ ಏನು ಹೇಳಿಲ್ಲ ಕೇಳಿಲ್ಲ, ಹೋಗ್ಬಿಟ್ಟಿದ್ದಾರೆ. ಈಗ ನಾನು ಅಷ್ಟೊಂದು ಕೊಡೋಕ್ಕಾಗಲ್ಲ, ನಾನು ಬೇಕಾದರೆ ಏನೋ ಒಂದು 10 ಕಿಲೋಮೀಟರ್ ಸೇರಿಸಿ 240 ಅಷ್ಟೇ ನಾನು ಕೊಡೋಕ್ಕಾಗೋದು, ಅದ್ರ ಮೇಲೆ ನಾನು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ಆಮೇಲೆ ಲೆಕ್ಕ ಹಾಕಿದ್ಮೇಲೆ 1350 ರೂಪಾಯಿ ಆಯಿತು.
ಫೈನಲಿ ಹೀಗೆ ರೆಡಿ ಆದೆ
ಸರಿ, ಲೆಕ್ಕ ಹಾಕಿದ್ದೀನಿ, ಒಂದು ನಿಮಿಷ 1350 ರೂಪಾಯಿ ಆಯಿತು.
Reals ಮಾಡೋಕ್ಕೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ನಂದು ಆಲ್ರೆಡಿ ಮಾಡಿದ್ದಾರೆ.
ಸರ ಒಂದು ಇನ್ನೊಂದು ಹಾಕ್ಕೊಬೇಕು, ಹಾಕ್ಕೊತೀನಿ.
ಅಂದರೆ ಈಗ ಲೆಕ್ಕಕ್ಕೆ ಒಂದು 100 ರೂಪಾಯಿ ಎಕ್ಸ್ಟ್ರಾ ಲೆಕ್ಕ ನಾನು ಕೊಟ್ಟಂಗೆ ಆಯ್ತದೆ. ಹೋಗ್ಲಿ ಕೊಡು, ಯಾಕಂದರೆ ಖಾಲಿ ಹೋದ ಆಗೋದು. ಇಲ್ಲ, ನಾನು ಹೇಳ್ದೆ, ನಾನು ಸೈಯದ್ ಸರ್ಗೆ ಹೇಳ್ದೆ, ಇಲ್ಲ ಇಲ್ಲ, ಅದನ್ನೇ ಇದು ಅಂದರು, ಅದನ್ನೇ ಮಾತಾಡಲ್ಲ ಅಂತ ಹೇಳಿ ನಾನು ನಾವು ಓನರ್ ಹತ್ರನೇ ನಾನು ಮಾತಾಡಿದೆ.
ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ಇನ್ನೊಂದು ಸೀರೆ ಉಟ್ಕೊಂಡಾಗ
ಆಯಿತು ಸರ್, ಓಕೆ, ನಾನು ಅಷ್ಟೊಂದು ಕೊಡೋಕ್ಕಾಗಲ್ಲ, ಏನೋ ಪಾಪ ಹೋಗಿ ಖಾಲಿ ಹೋಗಲ್ಲ, ಒಂದು 50 ಕಿಲೋಮೀಟ್ರ್ ಖಾಲಿ ಹೋಗಲ್ಲಲ್ಲ, ಬೇಕಾದ್ರೆ ಅದಕ್ಕೊಂದು 10 ಕಿಲೋಮೀಟ್ರ್ ಸೇರಿಸ್ಕೊಡ್ತೀನಿ ಅಷ್ಟೇ ವಿನಃ ನಾನು 260 ನಾನು ಕೊಡೋಕ್ಕಾಗಲ್ಲ ಸರ್ ಅಂತೇಳಿ.
ಅದಕ್ಕೆ ಯಾವ ರೀತಿ ಒಡವೆಗಳು ಹಾಕ್ಕೊತೀನಿ ಅನ್ನೋದಕ್ಕೆ.
ಆಯಿತು ಸರ್, ಕೊಡಿ ಕೊಡಿ, ನಿಮ್ಮ ಡ್ಯೂಟಿ ನಾವು ಮಾಡಿದ್ದೀವಲ್ಲ, ನೀವೇನಂತ ಕೊಡ್ತೀರಾ ಕೊಡಿ, ಪರವಾಗಿಲ್ಲ.
ಇದನ್ನೆಲ್ಲ
ಹಾಂ, ಇನ್ನು ಇಲ್ಲಿ 240 ಹಾಕಿದ್ದಕ್ಕೆ ಇನ್ನು 1350 ರೂಪಾಯಿ ಅವ್ರು ಕಳಿಸ್ಕೊಡು.
ಈಗ ಸದ್ಯಕ್ಕೆ ಸಿಂಪಲ್ ಆಗಿರೋದು. ಅಪ್ಪ, ನನ್ನ ತಮ್ಮಂದು ಮಾತೇ ಆಯ್ತಪ್ಪ, ಎಷ್ಟು ಮಾತಾಡ್ತಾನೆ ಗೊತ್ತಾ?
ಟೋಲು ಸೇರಿಸಿನೇ ಟೋಲು 170.
ಅಯ್ಯೋ,
ಒಂದೇ ಒಂದು ಟೋಲ್ ಪಾಸ್ ಮಾಡ್ಸಿರೋದು ಅವರೇ. ಅವಾಗ 160 ರೂಪಾಯಿ ಸೇವ್ ಆಯಿತು.
ಎಲ್ಲ ನೋಡಿ ಸಿಗಾಕೊಂಡ್ಬಿಟ್ಟಿದೆ.
ನಿಂಗೂ ಇದು ಮಾಡೋದು ಬೇಡ, ಇದು ಮಾಡೋದು ಬೇಡ, ಖಾಲಿ ಹೋಗೋಣಲ್ಲ ಅಂತ ನಾನೇ ಇದು ಮಾಡ್ತಾ ಇರೋದಷ್ಟೇ.
ಇದು
ಈಗ ನಮ್ಗೆ ಸಮ ಬಂತು. ಈಗ ಅಳಿಯಲ್ಲ ಮಗ ಗಂಡ ತರ ಬಂತು.
ನನ್ನ ಮದುವೆದು ಇಯರಿಂಗ್. ಇದು ಇಯರಿಂಗ್.
100 ರೂಪಾಯಿ ವ್ಯತ್ಯಾಸ ಬಂತಷ್ಟೇ.
ಎಸ್, ಇಯರಿಂಗ್
ಹೌದು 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 ಹೌದು, ನಿಜ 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 ನಿಜ.
ಚೆನ್ನಾಗೇನೋ ಕಾಣಿಸುತ್ತೆ, ಆದರೆ ಫ್ಲ್ಯಾಟ್ ಆಗಿಬಿಡುತ್ತೆ.
ಅವನು 268 ಹೇಳ್ದ.
ಹಿಂಗೆ ಕಾಣಿಸಿದ್ರೆ ಓಕೆ.
ನಾನು ಅಷ್ಟೊಂದು ಕೊಡೋಕ್ಕಾಗಲ್ಲ ಸರ್, ನಾವು ಕಸ್ಟಮರ್ಗೆ ಅಷ್ಟೊಂದು ಮಾಡಿಲ್ಲ ನಾವು. ಈಗ GPS ಅಲ್ಲಿ 230 ತೋರಿಸ್ತಾ ಇದೆ.
ಇದನ್ನು ಇನ್ನೊಂದು ಸ್ವಲ್ಪ ತೋರಿಸ್ತೀನಿ ಬಿಡಿ.
ಪಾಪ ಖಾಲಿ ಹೋಗೋನೆ, ಬೇಕಾದ್ರೆ 10 ಕಿಲೋಮೀಟರ್ 100 ರೂಪಾಯಿ ಎಷ್ಟು ಹಾಕೊಡ್ತೀನಿ ಅಷ್ಟೇ ಅಂತ ಹೇಳಿ ಸೇರಿಸ್ಕೊಡ್ಬೋದಿತ್ತು. ತಾಳಪ್ಪ, ಹೋಗಿದ್ಯಾ ಮಾಡಿದ್ಯಾ? ಹೌದು, ನಾನು ಹೇಳ್ದೆ ಸರ್, ಆಲ್ರೆಡಿ ನಮ್ಮ ಗಾಡಿ ಒಂದ್ಸಲ ಕಳ್ದೈತೆ, ಅವ್ರದ್ದು ಜಾಸ್ತಿ 225 ಅಷ್ಟೇ ಓಡಿರೋದು ಅಂತಾನೆ ಅವ್ರ ಹತ್ರ ನಾನು ಮಾತಾಡಿದೆ. ಈಗ ಗೊತ್ತಾದ್ಮೇಲೆ ಅವರು ಡ್ಯೂಟಿ ಹಾಕ್ತಾರೆ, ನಾವು ಡ್ಯೂಟಿ ಹಾಕಿದ್ಮೇಲೆ ಅದಕ್ಕೆ ನಾವು ಗ್ರೂಪ್ ಗಂಟೆ ಹೋಗಿಲ್ಲ, ನಾವೇ ಕುತ್ಕೊಂಡು ಮಾತಾಡಿದೆ. ಸುಮ್ಮನೆ ಯಾಕೆ ಗ್ರೂಪ್ ಎಲ್ಲ ಹೋಗೋದು ಬೇಡ, ಗ್ರೂಪ್ ಅಲ್ಲಿ ಹಾಕಿದ್ರೆ ನಾನು 230 ಕೊಡ್ಬೋದಿತ್ತು.
ಇನ್ನು Reals ಮಾಡೋಕ್ಕೆ ಶುರು ಮಾಡ್ತೀನಿ.
ನಾಳೆ ದಿವಸ ಅವರು ಡ್ಯೂಟಿ ಹಾಕ್ತಾರಲ್ಲ, ನಾವು ಎತ್ಕೊಂಡಾಗ ನಮಗೆ ಪ್ರಾಬ್ಲಮ್ ಆಗೋದು ಬೇಡ.
Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ.
ಅಷ್ಟೇ ಅಷ್ಟೇ ರೀ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ.
ಓಕೆ ಆಯ್ತು, ಅವ್ನಿಗೆ ಕಳ್ಸಿ, ಫೋನ್ ಕಳ್ಸ್ಕೊಡ್ತೀನಿ, ಮಾಡ್ಕೊಡ್ತೀನಿ.
ಇನ್ನೂ ಕಂಟಿನ್ಯೂ ವಿಡಿಯೋ ಬರುತ್ತೆ, ಬೇಜಾರು ಮಾಡ್ಕೊಬೇಡಿ, ಓಕೆನಾ?
ಆಯ್ತಪ್ಪ, ಆಯ್ತು.